ಮಿತ್ರರಿಗೆ ನನ್ನ ನಮಸ್ಕಾರಗಳು ನಾನು ಲಕ್ಕವಳ್ಳಿ ವಕೀಲರು ಬೆಂಗಳೂರು ನಾನು ಹೈಕೋರ್ಟಲ್ಲಿ ನಲ್ಲಿ ಲಾಬ್ಯಾಕ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ ಹಾಗೂ ಇದರ ಜೊತೆಗೆ ಒಂದು ಸಾಮಾಜಿಕ ಚಟುವಟಿಕೆ ಮೃತಕಟ್ಟು ಕುರುಬರ ಸಂಘರ್ಷ ಸಮಿತಿ ಅಧ್ಯಕ್ಷನಾಗಿ ನಮ್ಮದೇ ಆದಂತಹ ಒಂದು ತಂಡದೊಂದಿಗೆ ಸಮಾಜ ಸೇವೆ ಮಾಡಿಕೊಂಡಿದ್ದೇನೆ ಇವತ್ತು ಶ್ರೀನಾಥ್ ಚೌಡಪ್ಪನವರು ಡಾಕ್ಟರ್ ಶ್ರೀನಾಥ್ ಚೌಡಪ್ಪನವರು ಅನೇಕ ಭ್ರಷ್ಟಾಚಾರ ತೆಗೆದು ನಿರ್ಬಂಧ ಸಂದರ್ಭಗಳಲ್ಲಿ ಅನೇಕ ವಿಚಾರಗಳಲ್ಲಿ ಅವರು ಹೋರಾಟ ಮಾಡ್ತಾ ಇದ್ದಾರೆ ಮುಂದಿನ ಅಂತ ಒಂದು ಸಾಮಾಜಿಕ ಪಿಡುಗನ್ನ ಹೋಗ್ಲಾಕ್ ಹೋರಾಟ ಮಾಡ್ತಾ ಒಬ್ಬ ಯುವಕರಿಗೆ ಬೆಂಬಲವಾಗಿ ನಾವು ಕೂಡ ಇರಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅವರಿಗೆ ಬೆಂಬಲವಾಗಿ ಬಂದಿದ್ದೇನೆ ಇಲ್ಲಿ ಮುಖ್ಯವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಕೇಂದ್ರ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ನಿಂದ ಒಂದು ಸಮೃದ್ಧಿ ಪಡೆದಿರ್ತಕ್ಕಂಥ ಅನೇಕ ಪಕ್ಷದ ಕಾರ್ಯಕರ್ತರನ್ನ ಈ ರಾಜ್ಯದ ಒಂದು ಸರ್ಕಾರದ ಸ್ಟ್ಯಾಟ್ಯುಚರಿ ಬೋರ್ಡ್ ಇರ್ತಕ್ಕಂಥ ಪ್ರಾಧಿಕಾರಗಳಿಗೆ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ ಈ ಪಟ್ಟಿಯಲ್ಲಿ ಪಟೇಲ್ ಶಿವಪ್ಪ ಅಂತ ಹಾಸನ ಜಿಲ್ಲೆಯವರು ಅರ್ಗ ಸೀಕೆರೆ ತಾಲೂಕಿನವರು ಕೂಡ ಒಬ್ಬರು ಇದ್ದಾರೆ ಅವರನ್ನ ಹಾಸನ ಜಿಲ್ಲಾ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅಧ್ಯಕ್ಷರಾಗಿ ನೇಮಕ ಮಾಡೋದಕ್ಕೆ ಅವರ ಒಂದು ಶಿಫಾರಸು ಪತ್ರ ಇವತ್ತು ನಮ್ಮ ಆ ಒಂದು ಆದೇಶವನ್ನು ನೀಡ್ತಕ್ಕಂಥ ನಗರಾಭಿವೃದ್ಧಿ ಇಲಾಖೆಗೆ ಬಂದಿದೆ ಈ ಸಂದರ್ಭದಲ್ಲಿ ಯಾಕೆ ಹೇಳೋಕೆ ಇಚ್ಛೆ ಪಡ್ತೀನಿ ಅಂತ ಹೇಳಿದ್ರೆ ಈಗಾಗಲೇ ಕಳೆದ ಎರಡು ಸಾವಿರದ ಹತ್ತರಿಂದ ಇವತ್ತಿನವರೆಗೂ ಕೂಡ ಈ ಒಂದು ಪಟೇಲ್ ಶಿವಪ್ಪನವರು ಹಾಸನ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಆ ಕರ್ತವ್ಯ ನಿರ್ವಹಿಸುವಂತ ಸಂದರ್ಭದಲ್ಲಿ ಅಧ್ಯಕ್ಷನಾಗಿರ್ತಕ್ಕಂಥ ಅಧಿಕಾರ ಮತ್ತು ಸಾರ್ವಜನಿಕ ಹಣ ಸಾರ್ವಜನಿಕ ಹಣ ಅಂದ್ರೆ ಈ ಒಂದು ಹಾಸನ ಜಿಲ್ಲಾ ಕೊಡುಗರ ಸಂಘಕ್ಕೆ ಸುಮಾರು ನಾಲ್ಕು ಲಕ್ಷ ರೂಪಾಯಿಯ ಸದಸ್ಯತ್ವದ ಹಣವನ್ನು ದುರುಪಯೋಗ ಲೆಕ್ಕಪತ್ರ ರಶೀದಿಯನ್ನು ಮಾಡಿಬಿಟ್ಟಿಲ್ಲ ಹಾಸನ ಜಿಲ್ಲಾ ಸದಸ್ಯತ್ವದ ಹಣ ಹಾಗೆ ಒಂದು ಸುಮಾರು ಸಾರ್ವಜನಿಕರಿಂದ ಹದಿನೈದು ಲಕ್ಷ ರೂಪಾಯಿ ಹಣವನ್ನ ಕಟ್ಟಡದ ನಿರ್ಮಾಣಕ್ಕಾಗಿ ಸಹಾಯಧನವನ್ನ ಕಲೆಕ್ಟ್ ಮಾಡಿದ್ದಾರೆ ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಇರ್ತಕ್ಕಂಥ ಕುರುಬ ಜನಾಂಗದ ಧಾನಿಗಳಿಂದ ಆ ಹಣಕ್ಕೂ ಕೂಡ ಲೆಕ್ಕ ಸರ್ಕಾರದ ಸಹಾಯಧನವನ್ನು ತಗೊಂಡಿದ್ದಾರೆ ಅದು ನಾಲ್ಕು ಕೋಟಿ ರೂಪಾಯಿ ಇದರ ಬಗ್ಗೆ ದೂರನ್ನ ಸಲ್ಲಿಸಿದ್ದಾರೆ ಅನೇಕ ಜನ ಜಿಲ್ಲಾ ಸಹಕಾರ ಸಂಘಗಳ ನೋಂದಣಾಧಿಕಾರಿ ಮುಂದೆ ಸಹಕಾರ ಸಂಘಗಳ ಜಿಲ್ಲಾ ನೋಂದಣಾಧಿಕಾರಿಗಳು ಈ ಒಂದು ಗಂಭೀರವಾದಂತ ಆ ಭ್ರಷ್ಟಾಚಾರ ಮಾಡಿರತಕ್ಕಂತ ಸಾರ್ವಜನಿಕ ಹಣವನ್ನ ದುರುಪಯೋಗ ಮಾಡಿರ್ತಕ್ಕಂಥ ಅಧಿಕಾರವನ್ನ ಮಾಡಿರ್ತಾ ಆ ಒಂದು ಆಡಳಿತ ಮಂಡಳಿ ಇರ್ತಕ್ಕಂಥ ಪಟೇಲ್ ಶಿವಪ್ಪನವರ ಅಧ್ಯಕ್ಷತೆಯಲ್ಲಿ ಇರ್ತಕ್ಕಂಥ ಆಡಳಿತ ಮಂಡಳಿ ವಿರುದ್ಧ ನೀವು ಇಲಾಖಾ ತನಿಖೆ ನೀಡಬೇಕು ಅಂತ ಹೇಳಿ ಆ ಇಲಾಖಾ ತನಿಖೆಯನ್ನ ಸೆಕ್ಷನ್ ಟ್ವೆಂಟಿ ಫೈವ್ ಆಫ್ ದಿ ಕರ್ನಾಟಕ ಸೊಸೈಟಿ ರಿಜಿಸ್ಟ್ರೇಷನ್ ಆಕ್ಟ್ ನಲ್ಲಿ ತನಿಖೆಯನ್ನು ಮಾಡಿಸ್ತಾರೆ ಮಾರಾಟ ಅಧಿಕಾರ ಹತ್ರ ಜುಲೈ ತಿಂಗಳಲ್ಲಿ ತನಿಖಾ ಅಧಿಕಾರಿ ನೇಮಕ ಮಾಡ್ತಾರೆ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಆಗಸ್ಟ್ ಇಪ್ಪತ್ತೆರಡನೇ ವರದಿ ಕೂಡ ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ಬರ್ತದೆ ಅಲ್ಲಿ ಯಾವುದೇ ಲೆಕ್ಕಪತ್ರ ಹದಿನೈದು ಯಾವುದೇ ವಾರ್ಷಿಕ ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನು ನಡೆಸಿಲ್ಲ ಮತ್ತು ಮಾಸಿಕ ಕಾರ್ಯಕಾರಿ ಸಮಿತಿ ಸಭೆಯನ್ನು ನಡೆಸಿಲ್ಲ ಯಾವುದೇ ನಡಾವಳಿಗಳನ್ನು ಬರೆದಿಲ್ಲ ಅನ್ನೋದ್ರ ಬಗ್ಗೆ ಸಾಬೀತಾಗ್ತದೆ ಈ ವರದಿ ಜಿಲ್ಲಾ ನೋಂದಣಾಧಿಕಾರಿಗಳಿಗೆ ಬರ್ತದೆ ಅಲ್ಲಿಂದ ಜಿಲ್ಲಾ ನೋಂದಣಾಧಿಕಾರಿಗಳು ರಾಜ್ಯ ಸಂಘ ಸಂಸ್ಥೆಗಳ ರಿಜಿಸ್ಟ್ರಾರ್ ಅವರಿಗೆ ರಿಜಿಸ್ಟ್ರಾರ್ ಆಫ್ ಕೋಆಪರೇಟಿವ್ ಸೊಸೈಟಿ ಒಂಬತ್ತೈದು ತಿಂಗಳಲ್ಲಿ ಬರ್ತದೆ ಅದು ಸರ್ಕಾರದ ಕಾರ್ಯದರ್ಶಿಗಳಿಗೆ ಹತ್ತೈದು ತಿಂಗಳು ಹೋಗ್ತದೆ ಹತ್ತನೇ ತಿಂಗಳು ಪುನಃ ಅದೇ ಹಾಸನ ಜಿಲ್ಲಾ ಕುರುಬರ ಸಂಘದ ಪದಾಧಿಕಾರಿಗಳನ್ನ ಕರೆದು ನೀವು ಇಷ್ಟೆಲ್ಲ ಆರೋಗ್ಯಗಳಿದೆ ಇದ್ರ ಬಗ್ಗೆ ನಿಮ್ಮ ಅಂತ ಕೇಳಿ ಅವಕಾಶ ಮಾಡಿ ಕೊಟ್ಟಾಗಲೂ ಕೂಡ ಅವರು ಅದಕ್ಕೆ ಸಮರ್ಪಕವಾದ ಒಂದು ಸಮಜಾಯಿಷಿಯನ್ನು ನೀಡದೇ ಇರೋ ಕಾರಣಕ್ಕೆ ಪುನಃ ಎರಡನೇ ಸಾರಿ ತನಿಖೆ ಮಾಡಿ ಅಂತೇಳಿ ದಿನಾಂಕ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ಕಾರದ ಕಾರ್ಯದರ್ಶಿ ಸಹಕಾರ ಇಲಾಖೆಯವರು ಈ ಹಾಸನ ಜಿಲ್ಲಾ ಕುಟುಂಬದ ಸಂಘದಲ್ಲಿ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥ ಸಾರ್ವಜನಿಕ ಹಣ ನಾಲ್ಕು ಕೋಟಿ ರೂಪಾಯಿ ಸಹಾಯಧನ ಏನಿದೆ ಕಟ್ಟಡ ನಿರ್ಮಾಣಕ್ಕೆ ಅದರ ಬಗ್ಗೆ ಪೂರ್ಣ ತನಿಖೆ ಮಾಡಿ ವರದಿಯನ್ನು ಸಲ್ಲಿಸ್ತ ಕಳಿಸುತ್ತೆ ಹಾಗೆ ಅವರು ಕೂಡ ಇಪ್ಪತ್ತೆಂಟು ಹನ್ನೊಂದಕ್ಕೆ ಜಿಲ್ಲಾ ನೋಂದಣಾಧಿಕಾರಿಗಳು ತನಿಖಾಧಿಕಾರಿಯನ್ನು ಮಾಡ್ತಾರೆ ನೇಮಕ ಮಾಡ್ತಾರೆ ಇವೆರಡನ್ನೂ ಪ್ರಶ್ನೆ ಮಾಡಿ ಇದೇ ಪಟೇಲ್ ಶಿವತ್ನವರು ರಾಜ್ಯ ಹೈಕೋರ್ಟ್ ನಲ್ಲಿ ಒಂದು ಕೇಸ್ ಹಾಕ್ತಾರೆ ಹೈಕೋರ್ಟ್ ಅಲ್ಲಿ ರಿಟ್ ಅರ್ಜಿಯನ್ನು ಸಲ್ಲಿಸ್ತಾರೆ ಟೂ ಫೈವ್ ಏಟ್ ಹಾಕಿ ಈ ತನಿಖೆಯನ್ನು ಮಾಡಬಹುದು ಅಂತ ಹೇಳಿ ತಾತ್ಕಾಲಿಕವಾದ ಒಂದು ತಡೆಯಾಜ್ಞೆಯಿಂದ ಮಧ್ಯಂತರ ಆದೇಶವನ್ನು ಪಡೆದಿದ್ದಾರೆ ದೂರುದಾರರ ಪರವಾಗಿ ನಾನೇ ಕೂಡ ಹಾಜರಾಗ್ತಾ ಇದ್ದೀನಿ ಅಲ್ಲೆಲ್ಲ ಸಂಜಾಯಿಸಿ ಯಾವುದೇ ರೀತಿಯ ಸಮರ್ಪಕವಾದಂತಹ ಸಂಜಾಯಿಸಿ ಇಲ್ಲ ಆ ಕಾರಣಕ್ಕಾಗಿ ಅವರು ಭ್ರಷ್ಟಾಚಾರ ಮಾಡಿರುವುದು ಸಂಪೂರ್ಣವಾಗಿ ಖಚಿತವಾಗಿದೆ ಇಲಾಖಾ ತನಿಖಾ ಇದರ ಮೇಲೆ ಅದಲ್ಲದೆ ಇವರ ಬಗ್ಗೆ ಈಗಾಗಲೇ ಹಾಸನ ಜಿಲ್ಲಾ ನಾಲ್ಕನೇ ಮ್ಯಾಜಿಸ್ಟ್ರೇಟ್ ರಿಪೋರ್ಟ್ ನಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ ಕ್ರಿಮಿನಲ್ ಅಪರಾಧ ಸೆಕ್ಷನ್ ಫೋರ್ ಸೆವೆಂಟಿ ಒನ್ ಫೋರ್ ನಾಟ್ ಸಿಕ್ಸ್ ಫೋರ್ ನೈನ್ಟೀನ್ ಫೋರ್ ಟ್ವೆಂಟಿ ಇದೇ ಪಟೇಲ್ ಶಿವಕುಮಾರಿ ಕ್ರಿಮಿನಲ್ ಅಪರಾಧದ ವಿಚಾರಣೆ ನಡೀತಾ ಇದೆ ಈ ಹಂತದಲ್ಲಿ ಒಬ್ಬ ಪಕ್ಷದ ಕಾರ್ಯಕರ್ತ ಕ್ರಿಮಿನಲ್ ಅಪರಾಧವನ್ನ ಎದುರಿಸ್ತಾ ಇರತಕ್ಕಂತ ಅದಿನ್ನು ಅದರಿಂದ ಮುಕ್ತವಾಗಿ ಇರುವಂತ ಸಂದರ್ಭದಲ್ಲಿ ಒಂದು ಒಂದು ಸಮಾಜದ ಒಂದು ಜನಾಂಗದ ಜಿಲ್ಲಾ ಸಂಸ್ಥೆಯಲ್ಲಿ ಹಣವನ್ನು ದುರುಪಯೋಗ ವ್ಯಕ್ತಿಯಲ್ಲ ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದಕ್ಕೆ ಸಮ್ಮತಿ ನೀಡಿ ಅವರನ್ನ ನೇಮಕ ಮಾಡತಕ್ಕಂಥದ್ದು ಇದು ಕಾನೂನಾತ್ಮಕವಾಗಿ ಸಮರ್ಪಕವಲ್ಲ ಸಾಮಾಜಿಕ ದೃಷ್ಟಿಯಿಂದ ಸರಿನೂ ಅಲ್ಲ ಹಾಗೂ ಸಾರ್ವಜನಿಕ ಸಣ್ಣ ಸಂಸ್ಥೆಯಲ್ಲಿ ಹಾಸನ ವಿಭಾಗ ಒಂದು ಸಣ್ಣ ಸಂಸ್ಥೆಯಲ್ಲೇ ನಾಲ್ಕು ಕೋಟಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಸುಮಾರು ನಾಲ್ಕು ಸಾವಿರ ಐದು ಸಾವಿರ ಕೋಟಿ ರೂಪಾಯಿಗಳ ಒಂದು ದೊಡ್ಡ ಯೋಜನೆಗಳು ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಹಾಸನ ನಗರದ ಅಭಿವೃದ್ಧಿಗಾಗಿ ಸರ್ಕಾರ ಕೊಡಬಹುದಾದಂತಹ ಸುಮಾರು ಐದು ಹತ್ತು ಸಾವಿರ ಕೋಟಿ ರೂಪಾಯಿಗಳ ಯೋಜನೆಗಳನ್ನ ಎಷ್ಟು ದುರುಪಯೋಗ ಮಾಡ್ಕೋಬಹುದು ಅನ್ನೋದು ಕೂಡ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಆದ್ರಿಂದ ಇವರು ಅನರ್ಹನ ವ್ಯಕ್ತಿ ಇವರು ಆ ಒಂದು ಸ್ಥಾನಕ್ಕೆ ಒಂದು ಸ್ಟ್ಯಾಚ್ಯುಚರಿ ಬೋರ್ಡ್ ಇರ್ತಕ್ಕಂತ ಹಾಸನ ಜಿಲ್ಲಾ ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸಮರ್ಪಕ ಸಮರ್ಪಕ ವ್ಯಕ್ತಿ ಅಲ್ಲ ಆದ್ರಿಂದ ಮುಖ್ಯಮಂತ್ರಿಗಳು ತಮ್ಮ ಶಿಫಾರಸನ್ನ ವಾಪಸ್ ತಗೊಳ್ಬೇಕು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಪ್ರಾಮಾಣಿಕ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಡ್ಬೇಕು ಯಾವುದೇ ರೀತಿ ಜನಾಂಗದಲ್ಲಿ ಇರಲಿ ಅಥವಾ ಬೇರೆ ಜನಾಂಗದಲ್ಲಿ ಇರಲಿ ಭ್ರಷ್ಟಾಚಾರ ಮಾಡುವ ವ್ಯಕ್ತಿಗೆ ಯಾವುದೇ ಸರ್ಕಾರ ಕೂಡ ಪ್ರೋತ್ಸಾಹಿಸಬಾರದು ಈ ನಿಟ್ಟಿನಲ್ಲಿ ಅವರನ್ನ ಸ್ಥಾನಕ್ಕೆ ನೇಮಕ ಮಾಡಬಾರ್ದು ಅಂತ ಹೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ ಇಷ್ಟು ಭ್ರಷ್ಟಾಚಾರ ಆರೋಪಗಳು ಇರ್ತಕ್ಕಂಥ ವ್ಯಕ್ತಿಯನ್ನ ಸರ್ಕಾರ ಅಥವಾ ನಗರಾಭಿವೃದ್ಧಿ ಪ್ರಾಧಿಕಾರ ಇಲಾಖೆ ಸಚಿವಾಲಯ ಅವರ ಒಂದು ಅಧ್ಯಕ್ಷ ಸ್ಥಾನದ ಅಧಿಕಾರದ ಆದೇಶ ನೀಡಿದ್ರೆ ಆ ಆದೇಶ ದೊರಕಿದ ನಂತರ ಇದನ್ನ ಮುಂದೆ ಶ್ರೀರಾಜ್ ಚೌಡಪ್ಪನವರು ನ್ಯಾಯಾಲಯದಲ್ಲಿ ಆ ಕಾನೂನಾತ್ಮಕವಾಗಿ ಪ್ರಶ್ನೆ ಮಾಡಲಿದ್ದಾರೆ ಆದ್ರಿಂದ ಸರ್ಕಾರ ಈ ಹಂತದಲ್ಲೇ ಅವರ ಒಂದು ಶಿಫಾರಸನ್ನ ತಗೊಂಡು ಸರಿಯಾದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಿಗೆ ಅವಕಾಶ ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಶ್ರೀನಾಥ್ ಚೌಡಪ್ಪನವರ ಒಂದು ಬೇಡಿಕೆಗೆ ಬೆಂಬಲವಾಗಿ ನಾನು ಕೂಡ ಬಂದಿದ್ದೇನೆ ನನ್ನ ಅನಿಸಿಕೆಯನ್ನು ತಿಳಿಸಿದ್ದೇನೆ ನಾವು ಎಲ್ಲ ಅವಕಾಶ ಮುಗಿಸ್ತೇನೆ ಏನಾದರೂ ಪ್ರಶ್ನೆ ಇದ್ರೆ ಸ್ನೇಹಿತರಿಗೆ ನಮಸ್ಕಾರ ನಾನು ಡಾಕ್ಟರ್ ಶ್ರೀನಾಥ್ ಅಂತೇಳಿ ಅಕ್ಕುಗೂಡು ಹತ್ರ ಒಂದು ಸಣ್ಣ ಗ್ರಾಮ ಚಿಕ್ಕ ಅಕ್ಕಲುಗೋಡು ಅಕ್ಕನಗೂರು ತಾಲೂಕು ಇಂದ ಬಂದಿರ ನನ್ನ ಸ್ವಂತವರು ಮತ್ತೆ ಈ ಇವತ್ತಿನ ಈ ಪತ್ರಿಕಾ ಗೋಷ್ಠಿಯ ಉದ್ದೇಶ ಏನಂದ್ರೆ ಒಬ್ಬ ಕ್ರಿಮಿನಲ್ ಹಿಸ್ಟ್ರಿ ಇರುವಂಥ ಮತ್ತು ಗೋಮುಖ ವ್ಯಾಗ್ರ ಕವರ್ಡ್ ಫೇಸ್ ಇರುವಂಥ ವ್ಯಕ್ತಿನ ಅರ್ಬನ್ ಡೆವಲಪ್ಮೆಂಟ್ ಹಾಸನ ಅರ್ಬನ್ ಡೆವಲಪ್ಮೆಂಟ್ ಚೇರ್ಪರ್ಸನ್ ಆಗಿ ನೇಮಕ ಮಾಡೋದಕ್ಕೆ ಗೌರ್ಮೆಂಟ್ ನಮ್ಮ ಎ ಐ ಸಿ ಸಿಯಿಂದ ರೆಕಮೆಂಡ್ ಮಾಡಿದ್ದಾರೆ ಸೊ ಈ ವಿಚಾರ ಈ ವಿಚಾರ ನಮಗೆ ಗೊತ್ತಾದ ಮೇಲೆ ನಾವು ಸಂಬಂಧಪಟ್ಟಂತ ಚೀಫ್ ಸೆಕ್ರೆಟ್ರಿ ಗೌರ್ಮೆಂಟ್ ಆಫ್ ಕರ್ನಾಟಕ ಮತ್ತೆ ಸೆಕ್ರೆಟ್ರಿ ಅರ್ಬನ್ ಡೆವಲಪ್ಮೆಂಟ್ಸು ಅವರಿಬ್ಬರಿಗೊಂದು ನಾವು ಕಂಪ್ಲೇಂಟ್ ಕೊಟ್ಟು ಈ ಒಂದು ಕ್ರಿಮಿನಲ್ ಹಿಸ್ಟ್ರಿ ಇದೆ ನೀವು ಅವರ ಕಾಂಪಿಟೆನ್ ನಿಮ್ಮ ಕಾಂಪಿಟೆನ್ಸಿ ಬಗ್ಗೆ ಕ್ವಶನ್ ಮಾಡಿದೀವಿ ರೆಸ್ಪಾನ್ಸಿಬಲ್ ಅಧಿಕಾರಿಗಳು ಈ ಒಂದು ತಪ್ಪುಗಳನ್ನು ಯಾಕೆ ಅವರು ಮಾಡಿದ್ದಾರೆ ಆಶ್ಚರ್ಯ ಪಡಿಸಿದೆ ಆ ಇಂಥ ದೊಡ್ಡ ಪೊಸಿಷನ್ ಆ ಅಧಿಕಾರಿಗಳು ಅವರ ಬ್ಯಾಕ್ ಗ್ರೌಂಡ್ ತಿಳ್ಕೊಳ್ದೆ ಇಂಥ ದೊಡ್ಡ ಮೇಲ್ಮಟ್ಟಕ್ಕೆ ಮೇಲ್ನೋಟಕ್ಕೆ ಕಾಣಿಸುವಂತ ಅಪರಾಧ ಮಾಡಿದ್ರು ಕೂಡ ಅದನ್ನೆಲ್ಲ ಅವರು ಅದನ್ನು ಎಸ್ಟಾಬ್ಲಿಷ್ ಮಾಡದಲ್ಲೇ ಅದನ್ನು ಅವರು ಡಿಸಿಷನ್ಗೆ ಅವರು ಟಾಲರೇಟ್ ಮಾಡ್ಕೊಂಡಿದ್ದಾರೆ ಅಂತಂದ್ರೆ ಇಲ್ಲಿ ಸ್ಯಾಂಟಿಟಿ ನಮ್ಮ ಸರ್ಕಾರದಲ್ಲಿ ಅಥವಾ ಸೆಕ್ರೆಟರಿಯೇಟ್ಗಳಲ್ಲಿ ಅವರು ಕಾಂಪಿಟೆನ್ಸಿನ ಇಲ್ಲಿ ಪ್ರೂವ್ ಇದೆ ಅದಕ್ಕೆ ಅವರು ಅವ್ರಿಗೆ ನೀವು ಜವಾಬ್ದಾರಿಯುತವಾಗಿ ಕಾನೂನಾತ್ಮಕವಾಗಿ ಇಲ್ಲಿ ಕ್ರಮ ತಗೋಬೇಕು ಅಂತ ಹೇಳಿ ನಾವು ಚೀಫ್ ಸೆಕ್ರೆಟರಿ ಗವರ್ಮೆಂಟ್ ಆಫ್ ಕರ್ನಾಟಕ ಮತ್ತೆ ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟರಿಗೆ ನಾವು ಮನವಿ ಕೊಟ್ಟಿದ್ದೀವಿ ಈಗ ಇವನ್ ವಿಚಾರವಾಗಿ ಆ ಮೂಲತಃ ನಾವು ಈ ಸಮಾಜದಲ್ಲಿ ನಾವು ಕುರ್ಬ ಸಮಾಜಕ್ಕೆ ಹಿಂದುಳಿದವರೆಗಕ್ಕೆ ಸೇರಿದಂತ ವ್ಯಕ್ತಿ ನಾವು ಆಲ್ಮೋಸ್ಟ್ ಮೂವತ್ತು ವರ್ಷದಿಂದ ನಮ್ಮ ವಿದ್ಯಾರ್ಥಿ ಜೀವನದಿಂದ ನಾವು ಸಾಮಾಜಿಕ ಹೋರಾಟ ರಾಜ್ಯ ಮಟ್ಟದಲ್ಲಿ ದೇಶ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋರಾಟ ಮಾಡಿಕೊಂಡು ಬಂದು ಮತ್ತೆ ಸಾಕಷ್ಟು ವಿದ್ಯಾಭ್ಯಾಸ ಮತ್ತೆ ಪ್ರಪಂಚ ನೋಡಿ ಸರಿಯಾದ ತಪ್ಪೆವುದು ನ್ಯಾಯ ಯಾವುದು ಸಾಮಾಜಿಕ ನ್ಯಾಯ ಯಾವುದು ಈ ವಿಚಾರಗಳನ್ನ ಕಾಂಪಿಟೇಟಿವ್ ಆಗಿ ಅರ್ಥ ಮಾಡಿಕೊಂಡು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರುವಂತ ಈ ದೊಡ್ಡ ಅನಾಹುತ ಆಶ್ಚರ್ಯ ಬಂದಿದೆ ಯಾಕೆಂದ್ರೆ ಅವರು ಮಾತಾಡಿದ್ರೆ ಜಸ್ಟಿಸ್ ಅಂತ ಹೇಳ್ತಾರೆ ಮಾತಾಡಿದ್ರೆ ನಾನು ಅಡ್ವೊಕೇಟ್ ಅಂತ ಹೇಳ್ತಾರೆ ಮಾತಾಡಿದ್ರೆ ನಾನು ಓದ್ಕೊ ಬಂದಿದ್ದೀನಿ ಅಂತ ಹೇಳ್ತಾರೆ ಮತ್ತೆ ವಾಕಲ್ಲಿ ಅವರ ನಡತೆಯಲ್ಲಿ ಇಂಥ ದೊಡ್ಡ ಅಪರಾಧ ಹೇಗ್ ನಡೀತಿತ್ತು ಇಂಥ ದೊಡ್ಡ ತಪ್ಪು ಹೇಗ್ ನಡೀತು ಇದು ನಡತೆಯಲ್ಲಿ ಮಾತ ಮಾತು ಎಲ್ಲರೂ ಮಾತಾಡ್ತಾರೆ ನಡತೆ ಮುಖ್ಯ ನಡತೆನಲ್ಲಿ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಇಲ್ಲಿ ನಾವು ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಎಲ್ಲಾ ಸಾಕ್ಷಿ ಸಮೇತ ಇವನು ಈ ತರ ಕಲ್ಪಿಟ್ಟಿದಾನೆ ಈ ತರ ಮುಖವಾಡ ಧರಿಸ್ಕೊಂಡಿದ್ದಾನೆ ಜನಗಳಿಗೆ ಮೋಸ ಮಾಡ್ತಾನೆ ಏನು ಆ ದ್ರೋಹ ಮಾಡ್ತಾನೆ ನಂಬಿಕೆ ದ್ರೋಹ ಮಾಡ್ತಾನೆ ಆ ಅವನು ಕುರುಬ ಸಮಾಜದವನಾಗಿ ಕುರುಬ ಕುರುಬ ಸಂಘದ ಪ್ರೆಸಿಡೆಂಟ್ ಆಗಿ ಎರಡ್ ಸಾವಿರದ ಹತ್ತರಿಂದ ಆಂಟಿ ಸೋಷಿಯಲ್ ಎಲಿಮೆಂಟ್ ಗಳನ್ನ ಗುಡ್ಡೆ ಹಾಕೊಂಡು ಆ ಈ ಸಮಾಜ ಘಾತುಕ ಶಕ್ತಿಗಳನ್ನೇ ಆ ಇಟ್ಕೊಂಡು ಆ ಸಮಾಜದ ದುಡ್ಡನ್ನೇ ಉಪಯೋಗಿಸ್ಕೊಂಡು ಅವ್ರನ್ನ ನರಿಶ್ ಮಾಡಿಕೊಂಡು ಅವ್ರನ್ನ ಶಕ್ತಿಯೇ ಉಪಯೋಗಿಸ್ಕೊಂಡು ಸಮಾಜದ ಜನಗಳಿಗೇನೆ ದಬ್ಬಾಳಿಕೆ ಮಾಡಿಕೊಂಡು ಅವನು ಈ ತರ ಡಿಕ್ಟೇಟರ್ಶಿಪ್ ಮಾಡಿಕೊಂಡು ಬಂದಿದ್ದಾನೆ ಈಗಷ್ಟು ಆಗಿದೆ ಇನ್ನೊಂದಾಗಿಲ್ಲ ಸ್ಟಾರ್ಟ್ ಹ ಇಲ್ಲ ಭವನ ನಿರ್ಮಾಣ ವಿಚಾರದಲ್ಲಿ ಇವರು ಅಡ್ವೊಕೇಟ್ ಮಂಜುನಾಥ್ ಮತ್ತೆ ಕುರುಬ ಸಮಾಜದ ಬುಡಕಟ್ಟು ಕುರುಬ ಕುರುಬ ಸಂಘರ್ಷ ಸಮಿತಿ ಅಧ್ಯಕ್ಷರಾಗಿ ಇವ್ರಿಗೆ ಇವರೇ ಆ ಕೇಸ್ನ ನಡೆಸ್ತಾ ಇದ್ದಾರೆ ಅದ್ರ ಬಗ್ಗೆ ಟೆಕ್ನಿಕಲ್ ಆಗಿ ವಿತ್ ಇದು ಅಕೌಂಟ್ ವಿತ್ ಏನು ಲೆಕ್ಕಾಚಾರ ಎಲ್ಲ ಇವ್ರಿಗೆ ಪೂರ್ತಿ ಗೊತ್ತಿದೆ ಅದನ್ನೇ ಅವರು ಬ್ರೀಫ್ ಮಾಡ್ತಾರೆ ಅಂದ್ರೆ ಕಟ್ಟಡ ವಿಚಾರದಲ್ಲಿ ಏನು ಗೌರ್ಮೆಂಟ್ ಗ್ರಾಂಟ್ ಇದೆ ಅದನ್ನ ಯಾವ ರೀತಿ ಅವನು ದುರುಪಯೋಗ ಪಡಿಸ್ಕೊಂಡಿದ್ದಾನೆ ಅವ್ನ ಪ್ರೆಸಿಡೆಂಟ್ ಆಗಿ ಅವನ ಪವರ್ನ ಯಾವ ರೀತಿ ಅವನ ಸೆಲ್ಫಿಶ್ ಇಂಟ್ರೆಸ್ಟ್ ಗೆ ಈ ಆಂಟಿ ಸೋಷಿಯಲ್ ಸಮಾಜ ಶಕ್ತಿಗಳನ್ನ ಶತ್ರುಗಳನ್ನ ತೊಂದರೆ ಇಟ್ಕೊಂಡು ನ್ಯಾಯ ಕೇಳಿದವ್ರಿಗೆ ದಬ್ಬಾಳಿಕೆ ಮಾಡಿಕೊಂಡು ಅವ್ರ ಪರ್ಸನಲ್ ವಿಚಾರಕ್ಕೆ ಹೋಗಿ ಅವ್ರಿಗೆ ಭಯ ಉಡಿಸಿ ಇವನು ಈ ತರ ಒಂದು ಭ್ರಷ್ಟಾಚಾರದಲ್ಲಿ ಇವನು ಜೀವನ ಮಾಡ್ಕೊಂಡು ಬಂದಿದ್ದಾನೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವನು ಆಗ್ತಾ ಅಂತ ಹೇಳ್ಕೊಂಡು ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಐ ಆರ್ ಮಾಡಿಸ್ ಹೋದ್ರೆ ಕಂಪ್ಲೇಂಟ್ ಕೊಟ್ಟವ್ರಿಗೆ ಹರಸ್ಮೆಂಟ್ ಕಂಪ್ಲೇಂಟ್ ಕೊಟ್ಟವ್ರಿಗೆ ಹರಸ್ಮೆಂಟ್ ಡಿಸ್ಕಂಫರ್ಟ್ ಗೆ ಕಂಫರ್ಟ್ ಮಾಡೋದು ಅವನಿಗೆ ವಿ ಐ ಪಿ ಟ್ರೀಟ್ ಮಾಡೋದು ಇದು ಏನು ಸರ್ಕಾರದ ದುಡ್ಡು ಉಪಯೋಗಿಸ್ ಸರ್ಕಾರನ ಉಪಯೋಗಿಸ್ಕೊಂಡು ಆರ್ಡರ್ ಮಾಡಿದ್ರಲ್ಲಿ ನೇಮಕ ಆರ್ಡರ್ ಎಸ್ ಸರ್

ಅಲ್ಲ ನಾವು ಪ್ರಯತ್ನದಲ್ಲಿ ಇದೀವಿ ನಾವು ಭೇಟಿ ಮಾಡಿ ಈ ಅನ್ಯಾಯ ಮುಂದೆ ತಗೊಂಡು ಹೋಗುವಂತ ಒಂದು ಪ್ರಯತ್ನದಲ್ಲಿ ಇದೀವಿ ಅದನ್ನ ಮಾಡ್ತೀವಿ ಇಲ್ಲಿ ಮುಖ್ಯವಾಗಿ ಸಾಮಾಜಿಕ ನ್ಯಾಯ ಅಂದ್ರೆ ಬೇಸಿಕ್ ನೀಡ್ಸ್ ಬೇಸಿಕ್ ಡೆವಲಪ್ಮೆಂಟ್ ಅಥಾರಿಟಿ ಇವನು ಡೆಮಾಲಿಶ್ ಅಥಾರಿಟಿಗೆ ಫಿಟ್ ಇದೇ ಡೆವಲಪ್ಮೆಂಟ್ ಅಥಾರಿಟಿಗಲ್ಲ ಈ ಮಸ್ತಿಯ ಪ್ರೆಸಿಡೆಂಟ್ ಫಾರ್ ದಿ ಅರ್ಬನ್ ಡೆಮಾಲಿಶ್ ಅಥಾರಿಟಿ ಇಂಥವರಿಗೆ ಅವಕಾಶಗಳನ್ನ ಮತ್ತೆ ಇಂಥ ಬೀಜಗಳನ್ನ ನಮ್ಮ ಮುಖ್ಯಮಂತ್ರಿಗಳು ಮುಖ್ಯವಾಗಿ ಈ ತರ ಬ್ಯಾಕ್ ಗ್ರೌಂಡ್ ಇರೋದ್ರನ್ನ ಯಾಕೆ ಇವರು ಬೀಜ ಬಿತ್ತುತ್ತಾರೆ ಇಂಥವ್ರನ್ನ ಯಾಕೆ ಬೆಳೆಸ್ತಾರೆ ಸಮಾಜದಲ್ಲಿ